ಹನಿ ಟ್ರ್ಯಾಪ್ನ ಸದ್ದು ಅಡಗಿತ್ತು, ಆದ್ರೀಗ ಮತ್ತೆ ಹನಿಟ್ರ್ಯಾಪ್ ಅನ್ನುವಂಥ ಸಂಚಲನ ಹುಟ್ಕೊಳ್ತಾ ಇದೆ. ರಾಜ್ಯದ ಪ್ರಭಾವಿ ಸಚಿವರ ಮೇಲೆ ಹನಿಟ್ರ್ಯಾಪ್ ಪ್ರಯತ್ನ ನಡೆದಿತ್ತ? ಹನಿಟ್ರ್ಯಾಪ್ ಮೂಲಕ ಕೆಡ್ಡಾಕೆ ಕೆಡುವುದಕ್ಕೆ ಪ್ಲಾನ್ ನಡೆದಿತ್ತ? ಹಾಗಾದ್ರೆ ಈ ಹನಿಟ್ರ್ಯಾಪ್ ಬಗ್ಗೆ ನೀವು ಕೇಳ್ತಾನೆ ಇದ್ದೀರಾ. ಇತ್ತೀಚೆಗೆ ಇದು ಇರಲಿಲ್ಲ, ಈಗ ಮತ್ತೆ ಅದೇ ಸದ್ದು ಶುರುವಾಗಿದೆ. ಅಂದ್ರೆ ಒಂದು ಪಕ್ಷದವರು ಮತ್ತೊಂದು ಪಕ್ಷದ ನಾಯಕರನ್ನ ಮುಗಿಸೋದಕ್ಕೆ ಇಂಥ ಪ್ರಯೋಗ ಮಾಡ್ತಾ ಇದ್ರು. ಅಂಥದ್ದೇ ಪ್ರಯೋಗ ಈಗ ಮತ್ತೆ ಶುರುವಾಗಿದೆ. ಹನಿಟ್ರ್ಯಾಪ್ ಪ್ರಯತ್ನಕ್ಕೆ ಆ ಪ್ರಭಾವಿ ಸಚಿವರು ಬಿದ್ದಿದ್ರ? ಹಾಗಾದ್ರೆ ಸಚಿವರನ್ನ ಹನಿಟ್ರ್ಯಾಪ್ ಮೂಲಕ ಕೆಡವೋಕೆ ಹೊರಟಿದ್ದಾದ್ರೂ ಯಾಕೆ? ಯಾರು ಹನಿಟ್ರ್ಯಾಪ್ ಪ್ರಯತ್ನಕ್ಕೆ ಒಳಗಾಗ್ತಾ ಇದ್ದವರು? ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ ಹನಿಟ್ರ್ಯಾಪ್ ಪ್ರಕರಣ. ಹಾಗಾದ್ರೆ ಹನಿಟ್ರ್ಯಾಪ್ ಮಾಡಿಸಿದ್ಯಾರು? ಹನಿಟ್ರ್ಯಾಪ್ ಯಾರ ಮೇಲೆ ಪ್ರಯೋಗ ನಡೀತಾ ಇತ್ತು? ಯಾತಕ್ಕಾಗಿ ನಡೀತಾ ಇತ್ತು? ಆ ಪ್ರಭಾವಿ ರಾಜಕಾರಣಿ ಯಾರು ಅಂತ ಇಲ್ಲಿ ಒಬ್ಬ ಸಚಿವರ ಮೇಲೆ ಹನಿಟ್ರ್ಯಾಪ್ ಪ್ರಯೋಗ ಮಾಡಲಾಗ್ತಾ ಇತ್ತು, ಅದು ಕೂಡ ಒಬ್ಬ ಪ್ರಭಾವಿ ರಾಜಕಾರಣಿನೇ. ಹಾಗಾದ್ರೆ ಯಾವ ಉದ್ದೇಶದಿಂದ ಮಾಡ್ತಾ ಇದ್ರು ನೋಡಿ. ರಾಜಕಾರಣ ಅಂತ ಬಂದಾಗ ತಾವು ಬೆಳಿಬೇಕು, ಮತ್ತೊಬ್ಬರನ್ನ ತುಳಿಬೇಕು ಅಂದ್ರೆ ಅಂತ ಸಂದರ್ಭದಲ್ಲಿ ಈ ಹನಿಟ್ರ್ಯಾಪ್ ಅನ್ನ ಪ್ರಯೋಗ ಮಾಡ್ತಾರೆ. ಅಂಥದ್ದೇ ಬೆಳವಣಿಗೆಗಳು ಈಗ ರಾಜಕಾರಣದಲ್ಲಿ ಮತ್ತೆ ಶುರುವಾಗಿದೆ.